ಬರ್ತಾವ ಇವ ಹೆಣ್ಣ ಹಾಡಾಕ, ಯಾಕಾರ ಬರ್ತಾವ ಇವ ಹೆಣ್ಣ ಹಾಡಾಕ. ಅರ್ಥ ತಿಳಿಯದೆ ವ್ಯರ್ಥ ಗುದ್ದಾಡಿ ಜಗಳ ತೆಗಿಯಾಕ, ಅರ್ಥ ತಿಳಿಯದೆ ವ್ಯರ್ಥ ಗುದ್ದಾಡಿ ಜಗಳ ತೆಗಿಯಾಕ.
ಆಕಾರ ಬರ್ತಾವ ಹೆಣ್ಣ ಹಾಡಾಕ, ಯಾಕಾರ ಬರ್ತಾವ ಹೆಣ್ಣ ಹಾಡಾಕ. ಅರ್ಥ ತಿಳಿಯದ ವ್ಯರ್ಥ ಗುದ್ದಾಡಿ ಜಗಳ ತೆಗಿಯಾಕ, ಅರ್ಥ ತಿಳಿಯದ ವ್ಯರ್ಥ ಗುದ್ದಾಡಿ ಜಗಳ ತೆಗಿಯಾಕ.
ಯಾಕಾರ ಬರ್ತಾವ ಇವ
ಹೆಣ್ಣ ಹಾಡಾಕ, ಯಾಕಾರ ಬರ್ತಾವ ಇವ ಹೆಣ್ಣ ಹಾಡಾಕ.
ಅರ್ಥ ತಿಳಿಯದೆ ವ್ಯರ್ಥ ಗುದ್ದಾಡಿ ಜಗಳ ತೆಗಿಯಾಕ, ಅರ್ಥ ತಿಳಿಯದೆ ವ್ಯರ್ಥ ಗುದ್ದಾಡಿ ಜಗಳ ತೆಗಿಯಾಕ.
ಆಕಾರ ಬರ್ತಾವ ಹೆಣ್ಣ ಹಾಡುದಕ, ಆಕಾರ ಬರ್ತಾವ ಹೆಣ್ಣ ಹಾಡಾಕ. ಅರ್ಥ ತಿಳಿಯದ ವ್ಯರ್ಥ ಗುದ್ದಾಡಿ ಜಗಳ ತೆಗೆಯುವುದಕ, ಅರ್ಥ ತಿಳಿಯದ ವ್ಯರ್ಥ ಗುದ್ದಾಡಿ ಜಗಳ ತೆಗೆಯುವುದಕ.
ಹಾಡಿ ಹೇಳತೇನ ಕೇಳ ಹುಡುಗಿಯ ನಮ್ಮ ಅಪ್ಪನ ಬೆಳಕ,
ಹಾಡಿ ಹೇಳತೇನ ಕೇಳ ಹುಡುಗ ನಮ್ಮ ಅಪ್ಪನ ಬೆಳಕ.
ಹಾಡಿ ಹೇಳತೇನ ಕೇಳ ಹುಡುಗಿಯ ನಮ್ಮ ಅಪ್ಪನ ಬೆಳಕ,
ಹಾಡಿ ಹೇಳತೇನ ಕೇಳ ಹುಡುಗ ನಮ್ಮ ಅಪ್ಪನ ಬೆಳಕ.
ನೇಗಿಲ ಹೊಡೆಯದ ಹಣ್ಣ ಮಾಡ್ಯಾನ ಭೂಮಿಯ ನೋಡೋದಕ, ನೇಗಿಲ ಹೊಡೆಯದ ಹಣ್ಣ ಮಾಡ್ಯಾನ ಭೂಮಿಯ ನೋಡೋದಕ.
ಆಕಾರ ಬರ್ತಾವ ಹೆಣ್ಣ ಹಾಡುದಕ, ಆಕಾರ ಬರ್ತಾವ ಹೆಣ್ಣ ಹಾಡುದಕ.
ನೇಗಿಲ ಹೊಡೆಯದ ಹಣ್ಣ ಮಾಡ್ಯಾನ ಭೂಮಿಯ ನೋಡೋದಕ,
ನೇಗಿಲ ಹೊಡೆಯದ ಹಣ್ಣ ಮಾಡ್ಯಾನ ಭೂಮಿಯ ಹೊಡೆಯುವುದಕ್ಕ.
ನೇಗಿಲ ಹೊಡೆಯದ ಹಣ್ಣ ಮಾಡ್ಯಾಣ ಭೂಮಿಯ ನೋಡೋದಕ.
ಕೂಡ ಇಲ್ಲದ ಹರಗಾವ ಕೇಳ ಕಡಿಬ್ಯಾಳ ಬಾಳ ಕಡಕ.
ಬೀಜ ಇಲ್ಲದೆ ಬೆಳೆಯ ತಗಾದನ ಎಂತಾದ ಹೂಕ. ಬೀಜ ಇಲ್ಲದೆ ಬೆಳೆಯ ತಗದಾನ ಎಂತಾದ ಇವನ ತೂಕ.
ಅಂದಾರ ಹುಡುಗ ಹಾಡಾರ ತಕೊರಿದನ.
ನಾಗೇಶಿ ಹರದೇಶಿ ಅಂದಾರ ಹುಡುಗಿಯ ತಿಳ್ಕೋರ ಹಗರ ಇದನ.
ಎತ್ತಾರ ಹಾಡಿ ಏನಾರ ಹೇಳಿ ಹೋಗಬೇಡ ಇಲ್ಲಿ ತನಕ.
ಹಾಡಾಡಿ ಹೇಳ್ತೀನ ಕೇಳಾಕ ಹುಡುಗಿಯ ಇನ್ನ ಬೆಳತನಕ.
ನಿಮ್ಮಂತವ್ರು ಎಷ್ಟೋ ಮಂದಿ ಆಗಿ ಹೋಗ್ಯಾರ ಹಿಂದಕ್ಕ.
ಬೀಜ ಬಿತ್ತದೆ ಬೆಳೆಯ ತಗಾದನು ಎಂತಾದ ಇವನ ತೂಕ.
ತೂಕ ಬಿತ್ತದ ಬೆಳೆಯ ತಗಾದನ ಇದು ಎಂತ ಕವತೂಕ.
ಬೀಜ ಬಿತ್ತದೆ ಬೆಳೆಯ ತಗಾದನು ಎಂತಾದ ಇವನ ತೂಕ.
ತೂಕ ಬಿತ್ತದ ಬೆಳೆಯ ತಗಾದನ ಇದೆಂತ ಕವತೂಕ.
ಮಾಡಿರನ ಹಿಂಗೈತ ಇವನ ಲ್ಯಾಕ. ಕಾಳವಕ್ಕದೆ ರಾಶಿ ಮಾಡಿರನ ಹಿಂಗೈತ ಇವನ ಲ್ಯಾಕ.
ಬರ ಬರತಾವೋ ಹಾಡುದಕ, ಬರ ಬರತಾವೋ ಹಾಡುದಕ, ತಗಳ ತಗೊಳದಕ, ತಗೊಳ ತಗರುದಕ.
ಕಲಾಪ್ರೇಮ ಬಂಧು ಬಾಣಲಿ ಸೇವನೆ ಪ್ರಾರ್ಥನೆ ಸಲ್ಲಿಸುತ್ತ ಯಾವ ಸರ್ಜೋಡಿ ಕಲಾವಿದರು ಮಾರ್ಮಿಕವಾಗಿ ಬಹಳ ಚಂದವನ್ನು ಹೇಳಿದರು.
ಏನ್ ಹಾಕ್ರಿ ಸರ? ಏನ್ ಹೇಳ್ರಿ ಸರ?
ಸರ್ ಹೇಳ್ರಿ ಅವ್ರು ಏನಪ್ಪಾ ಅಂತಂದ್ರ,
ಏನ್ ಹೇಳ್ರಿ ಗುರುಗಳ?
ನೀನು ಒಂದೀಗ ಇದ್ಯಾ ನನ್ನ ಪಾಳ್ಯದಾಗ?
ಬಾ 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 ನೀನು.
ಅದಕ್ಕೆ
ಬರ್ರಿ.
ಮಾಸ್ತರ ಒಂದ್ ಮಾತು ನೆನಪಾಕೈತಿ ನನಗ.
ಏನ್ರಿ ಸರ?
ತಡಸ್ನೂರ್ ಲಕ್ಕಮ್ಮನ ಜಾತ್ರೆಯಾಗ ತಳಗಾಡೆ ಏನ್ ಬಂದಿರ್ತಾರೋ ಮನಗಾರ ಬಂದಿರ್ತಾರ ಗೊತ್ತೈತಿ?
ಏ ಬಂದಿರ್ತಾರ, ಮತ್ ಜಾತ್ರೆ ಅಂದ್ರ ಬರೋರಲ್ರಿ.
ಬರಾರ ಹೋದಿಲ್ಲ. ಮನಗಾರ ಅಂತೇಳಿ ಏನಪ್ಪಾ ಅಂತಂದ್ರ 50 ರೂಪಾಯಿ ಕೊಟ್ರು ಒಂದು ಉಂಗುರ ಸಿಗ್ತೈತಿ, ಹೌದಿಲ್ಲ?
ಸಿಗ್ತತ್ಲ.
ಬಂಗಾರ ಅಂಗಡಿಯಾಗ ಅರ್ಧ ತೊಲಿಗೆ ಎಟ್ಟೈತಿ,
ಓ 30,000ರಿಂದ 40,000 ರೂಪಾಯಿ.
ಹೌದಿಲ್ಲ? ಈಗ ಇಂಥವ್ರಿಗೆ ಎಂಥ ಉಂಗುರ ಕೊಟ್ಟು ಕಳಿಸ್ಬೇಕು ಅನ್ನೋದು ನಮಗೆಲ್ಲ ಗೊಂತ. ಏನು ನಿನಗ್ ಬಂಗಾರ ಉಂಗುರ ಕೊಡೋ ಮಕ್ಕಳು ಅಲ್ಲವ, ಮನಗಾರ ಉಂಗುರಕ್ಕನ ಬಂಗಾರ ನೀರು ಕುಡಿಸಿ ಕಾಸಿ ಹೆಂಗ್ ಬೇಕೋ ಬೇಡ ಅಂತ ಹೇಳಿದ ಅವ್ರು.
ಹೌದ,
ನಾವು
ಒಂದೊಂಗ್ರ ಕೊಡಾಕಿಕ್ಕೇನ್ ಸೀತಾ ಅಲ್ಲ.
ಎಲ್ಲಿ ತರ್ತಿ ಪಾಪ. ಸರ್ ಒಂದು ಮಾತು ಹೇಳ್ರಿ ಅವರು.
ಹೇಳ್ರಲ್ಲ.
ಮೂಗ್ ಹಿಡ್ದ ಏನ್ ತಗೋಬೇಕಾರೆ ಏನ್ ಕಾರಣ ಅಂತ ನಾ ಕೇಳಿದ್ನಿ.
ಏನಂದ್ರ ಸರ್ ಅದಕ್ಕ?
ಅದಕ್ಕೆ ಹೇಳಿದವ, ಎಲ್ಲಮ್ಮ ದೇವಿ ಜಮದಗ್ನಿ ಸತ್ತಾಗ ಏನು ಬಡ್ಕೊಂಡು ಅತ್ತಾಳು ಎಂದು ಇದು ಕೇಳಿದ್ರು. ನಾ ಹೌದು ಶಾಣೆ ಅಂತೀನಿ ನಾನು. ತಗೋಪ್ಪ, ಇದು 18ರಾಗ ಅಂತ ಮತ್ ತಗೋಪ್ಪ.
ಅವು ಬೇಕಾದ ನಮಗೆ
ಅದೇ ನಿಮ್ಮ ಓನ್ ಸ್ಟೋರಿ. ಈಗ ಅವ ನಮ್ಮ ಲಕ್ಷ್ಮಣ್ ಕೇಳಿದ್ದು ಅದೇ, ನಿನ್ನ ಗಂಡ ಸತ್ತಾಗ ಮೂಗ್ ಹಿಡ್ಕೊಂಡು ಯಾಕೆ ಅಳ್ತಿ ಅಂತೇಳಿ.
ಇಲ್ಲದಲ್ಲಿ ಇತಿಹಾಸ ನಮ್ಮ ಏನ ಮಂದಿ ಹೇಳೋ ಇತಿಹಾಸ ಅಲ್ಲಮ್ಮ, ಇಲ್ಲದಲ್ಲಿ ಇತಿಹಾಸ ನಮ್ಮ.
ಗೊತ್ತಿಲ್ಲ.
ಅದಕ್ಕೆ ಒಂದು ಮಾತು ಮಾಸ್ತರ, 21 ಸಲ ಎದಿ ಬಡ್ಕೊಂಡು ಹತ್ತದಾಳು.
ಹೌದು.
21 ಸಲ ಈ ಪೃಥ್ವಿಯನ್ನು ಸುತ್ತ ಹಾದ ಕಾಸ ಕ್ಷತ್ರಿಯರನ್ನು ಸಂಹಾರ ಮಾಡಿದಾನು.
ಯಾಕತ್ತು?
ಏನು ಇದನ್ನ ನನಗೆ ಬೇಕಾಗಿಲ್ಲ.
ಆಕಿ ಜನ್ಮ ಕೇಳಾಕಿಲ್ಲ.
ಒಂದು ಮಾತಪ್ಪ, ನೀವೊಂದು ಮಾತು ನೆನ್ಪಿಟ್ಕೊಂಡು ಹೋಗು. ನೀನ ಟೈಮಿಂಗ್ ಇಲ್ಲ, ಇಲ್ಲಿ ಹರದೇಶಿ ನಾಗೇಶ್ ಆಡುವಂಥದ್ದು ಇದು ಅಲ್ಲ ಸ್ಥಳ.
ಅಲ್ಲ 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 ಅಲ್ರಿ.
ನೀನ ಹೇಳಿ ಹೋಗಿದಿ, ನಿನ್ನ ಜೋಡಿ ಕುಟ್ರನ ಇಟ್ಟಾರ, ನಿನ್ನ ಬಂದಾಗ ಎಲ್ಲಿ ಬರ್ತಿ ಬಾ ಅಂತಂದದಿ,
ಅಂದಾರ ಅಂದಾರ ಅಂದಾರ್ರಿ.
ಹೌದಲ್ಲ?
ಅಂದಾರ.
ನನ್ನ ಕರಿ ಕಳಿಸ್ಕೋಬೇಕಾರ ಒಂದು ರಾತ್ರಿಗೆ 18,000 ಐತಿ. ಇವತ್ತ ಇಟ್ಕೋತ್ರ ಇಟ್ಕೋರಿ ನೀವು ಕುಟ್ರನ ಇಟ್ಟ ಒಟ್ರು ಪೈಸೆ
ಕೇಳ್ಕೋಬೇಕಾರ
ಕುಟುಂಬ ಇವತ್ತು ಇಟ್ಕೋರಿ 18,000.
ಒಟ್ಟ.
ಏನ್ 5 ಪುಟ್ಟಿನ ಡಾಲ್ ಇರ್ತೀರೋ, ಏನ್ 10 ಪುಟ್ಟಿನ ಡಾಲ್ ಇರ್ತೀರೋ?
ಹೇಳ.
18,000 ಐತಿ. ಹ್ಞೂ ಅಂದ್ರೆ ಬಂದ್ರ ಕೊಡಾಕ್ ರೆಡಿ ಬರ್ರಿ ಈಗ ನನಗ.
ಬೇಕಾದ್ರೆ ಇವತ್ತು
ಇವತ್ತು ಚಂಜಕ
ಹೇಳ ಚಂಚಲ ಚಂಚಲ ಹೋದ.
ಕಮಿಟಿ ಮಾತ್ರ ಚಲೋ ಪೈಕಿ ನನಗೂ ಹೇಳ್ಬೇಡ್ರಿ, ಯಾರಿಗೂ ಹೇಳ್ಬೇಡ್ರಿ. 18 ಪುರಾಣ ಒಳಗ ಅರ್ಥವನ್ನ ಯಾರ್ದು ಕಮಿಟಿ ಇಡ್ತಾರೆ ಹೇಳ್ರಿ.
ಹೇಳ್ರಿ.
ಅವ್ ಏನು ಹೇಳ್ತಲ್ಲ ಅದನ್ನ ನೀವು ಕೇಳ್ಬೇಕು, ನಾನು ಕೇಳ್ಬೇಕು.
ಹೌದು ಹೌದು ಹೌದು.
ಭಗವಂತ ನನಗ್ ಬುದ್ಧಿ ಕೊಟ್ಟ ನನಗೆ ಒಲಿ ಆಗುತ್ತದೆ, ನಿಮಗ್ ಬುದ್ಧಿ ಕೊಟ್ರೆ ನಿಮಗ ಆಗ್ಬಹುದು.
ಅಲ್ರಿ, ಸಣ್ಣ ಹುಡುಗರು ಸಡ್ಡ ಹೊಡ್ಬೇಕ, ಮುದುಕರ ಸಡ್ಡ ಹೊಡತ್ತಾರ.
ಅದಕ್ಕೊಂದು ಮಾತು ಮಾಸ್ತರ,
ಏನಾತ್ರಿ ಗುರು?
ಎಲ್ಲಾ ದೇವರ ಮೂರ್ತಿಗಳ ದಡಾರದಾವು, ಕೈದಾವು.
ಹೌದು ಹೌದು.
ಹೌದಲ್ಲ?
ಹೌದು ಅದಾರೆ.
ದಯವಿಟ್ಟು ದೈವಲ್ಲ ವಿಚಾರ ಮಾಡುವಂತ ಮಾತ.
ಹೌದು.
ಎಲ್ಲಮ್ಮ ದೇವಿ ಇದ ಚಂಡ ಅಟ್ಟ ಪೂಜೆ ಆಗ್ತೈತಿ, ಫೋಟೋದಾಗ ಚಂಡ ಅಟ್ಟ ಐತಿ.
ಹೌದು. ಹಾ. ಆಯ್ತು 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 ಸರ.
ದಡಾರಿ ಯಾಕಿಲ್ಲ, ಯಾಕೆ ಪೂಜೆ ಆಗಲಿಲ್ಲ? ನಿನ್ನ ಹೆಣ್ಣಿನ ಅಂಶಕ್ಕೆ ಹುಟ್ಟಿದ್ರ ಹೇಳ.
ಹುಟ್ಟಿದ್ರೆ ಹುಡುಗಿ ಬಾರ ಈಗ ಗಾಡ ಗೂಟ ಬರಗಬೇಕ ಬಾರ.
ಎಲ್ಲಿದಾರ ಇಲ್ಲದ ಮಾತು ಹೇಳ್ಕ ಸಿಲಿಗೆ ಚಲ ಹೊಡ್ಸು ಮಗ ಅಲ್ಲ.
ಭರಸು ಬೇಡ, ಭರಸು ಬೇಡ ಇದನ್ನ.
ಏನ ದಡಾರಟ್ಟ ಬಿಟ್ಟ ಚಂಡಟ್ಟ ಪೂಜೆ ಆಕೈತಿ, ದಡಾರ ಯಾಕೆ ಪೂಜೆ ಆಗಲಿಲ್ಲ?
ಆಗಲಿ ನಿನ್ನ ಎಲ್ಲ ಮುಂದೆ.
ಆ ದಡ ಎಲ್ಲಿ ಹೋತು?
ಎಲ್ಲಿ ಹೋಯ್ತು? ಚಂಡಟ್ಟ ಯಾಕೆ ಪೂಜೆ ಆಗತೈತಿ? ಎಲ್ಲ ಮುಂದೆ ನೀನ ತೆಗೆದಿ ಸುದ್ದಿ, ನೀನ ಹೇಳಿದನ್.
ಯಾಕಂದ್ರೆ ಅವ್ರ ಅವ್ವಂದಲ್ಲ ಅದು, ಅವ್ರ ಅವ್ವಂದ ಅವ್ರಿಗೆ ಕಂಠ ಪಾಠ ಇರ್ತೈತಿ, ಅವರೇ ಹೇಳ್ತಾರ.
ನಿಮ್ಮ ಅವ್ವನ ನಿಮ್ಗ ಗೊಂತಾರ, ಹೌದಲ್ಲ? ಅದಕ್ಕೆ ದಯವಿಟ್ಟ ನೀವು ನನ್ನ ಜೋಡಿ ಹಾಡ್ಕಿ ಮಾಡ್ಬೇಕು ಅನ್ನೋ ಪ್ರೇಮ ಇತ್ತಂದ್ರೆ 18,000 ಐತಿ ಬಂಡ್ರ ಹಿಡ್ಯಾಕ ನಾ ರೆಡಿ. ಊಟ ಪಟ್ಟ ಮಾಡಿದ್ದೀನಿ, ನನಗೆ ಎಲ್ಲಿ ಕೊಡ್ರಿ, ಬರಾಕ್ ರೆಡಿನಾ?
ಹೌದು, ಬೆಕ್ಕ ಕಸ ಹೋಗವು. ಹೌದು
ಏನ 5 ತೊಲಿ ಕಡೆ ಹಿಡಿತೋ, 10 ತೊಲಿ ಹಿಡಿತೋ, ಇವು ಬೆಳ್ಳಿವಂತಿ ರಗಡಾಗಿದೆ ಬಟ್ 25 ತೊಲಿ ತಂದು ರಗಡಾಗಿದಾವು.
ಹೌದು.
ಆಗೈತಿ ಬಿಚ್ಚಿಟ್ಟು ನಿನ್ನ 4-5 ಬಂಗಾರದ ಒಂದು ಏನಾರ ಒಂದ್ ಅರ್ಧ ತೊಲಿದು
ಹೇಳಕ್ಕ.
ಆಕೈತಿ ಬಾಳೆ ಏನಾರ.
ಹಾ, ಎಲ್ಲ.
ಯಾಕಾರ ಬರ್ತಾವ ಇವ ಹೆಣ್ಣ ಹಾಡಾಕ,
ಯಾಕಾರ ಬರ್ತಾವ ಹುಡುಗರು ಹೆಣ್ಣಾಡಕ.
ಯಾಕಾರ ಬರ್ತಾವ ಇವ ಹೆಣ್ಣ ಹಾಡಾಕ,
ಯಾಕಾರ ಬರ್ತಾವ ಕೊಟ್ನಟ್ಟಿ ಹುಡುಗರ ಹೆಣ್ಣ ಹಾಡಕ.
ಅರ್ಥ ತಿಳಿಯದೆ ವ್ಯರ್ಥ ಗುದ್ದಾಡಿ ಜಗಳ ತೆಗಿಯಾಕ, ಅರ್ಥ ತಿಳಿಯದೆ ವ್ಯರ್ಥ ಗುದ್ದಾಡಿ ಜಗಳ ತೆಗಿಯಾಕ.
ಯಾಕಾರ ಬರ್ತಾವ ಹೆಣ್ಣ ಹಾಡುದಕ. ಬರ್ತಾವ ಹೆಣ್ಣ ಹಾಡುದಕ.
ಅಡಿಗೆ ಮಾಡದೆ ಊಟ ಮಾಡಿದ ಹಿಂಗೈತೋ ಇವನ ಲೇಖ. ಅಡಿಗೆ ಮಾಡದೆ ಊಟ ಮಾಡಿದನ ಹಿಂಗೈತೋ ಇವನ ಲೇಖ. ಮಾಡದ ಊಟ ಮಾಡಿದನ ಹಿಂಗತೆ ಇವನ ಬೆಳಕ. ಅಡಿಗೆ ಮಾಡದೆ ಊಟ ಮಾಡಿದನ ಹಿಂಗೈತೋ ಇವನ ಲೇಖ.
ಅಡುಗೆ ಮಾಡದೆ ಊಟ ಮಾಡಿದ ಹಿಂಗತೆ ಇವನ ಬೆಳಕ.
ಹೇಳಿದ್ದ ಕೇಳಲಿಲ್ಲ ಇವಂದಂತದೈತೆ ಕೇಳರಿ ಈ ಲ್ಯಾಕ. ಹೇಳಿದ್ದ ಕೇಳಲಿಲ್ಲ ಕೇಳರಿ ಇವಂದ ಹಿಂಗೈತೆ ಈ ಲೇಖ.
ಯಾಕಾರ ಬರ್ತಾವ ಏವೋ ಹೆಣ್ಣ ಹಾಡಾಕ, ಯಾಕಾರ ಬರ್ತಾವ ಏವೋ ಹೆಣ್ಣ ಹಾಡಾಕ. ಅರ್ಥ ತಿಳಿಯದ ಎರ್ಥ ಮಾಡತವ ಕೂದಲಾಕ. ಅರ್ಥ ತಿಳಿಯದ ಎರ್ಥ ಮಾಡತ ಜಗಳ ತೆಗಿಲಾಕ.
ಕಣ್ಣೆ ನೋಡದೆ ಮದುವೆ ಆಗಿದನ ಹೆಂಗೈತ ಇವನ ಲೇಖ.
ಕಣ್ಣೆ ನೋಡದ ಮದುವೆ ಆಗಿದನ ಹೆಂಗತೆ ಇವನ ತೋಕ.
ಕಣ್ಣೆ ನೋಡದೆ ಮದುವೆ ಆಗಿದನ ಹಿಂಗೈತ ಇವನ ಲೇಖ.
ಕಣ್ಣೆ ನೋಡದ ಮದುವೆ ಆಗಿದನ ಹಿಂಗತೆ ಇವನ ತೋಕ.
ಮಂಚಕ್ಕೋಗದೆ ಮಗನೊಂದ ಹಡದಾನ ಹೆಂಗೈತ ಇವನ ಲೇಖ. ಮಂಚಕ್ಕೋಗದೆ ಮಗನೊಂದ ಹಡದಾನ ಹೆಂಗೈತ ಇವನ ಲೇಖ.
ಯಾಕಾರ ಬರ್ತಾವ ಯಾಕಾರ ಬರ್ತಾವ ಹೆಣ್ಣ ಹಾಡಾಕ. ಅರ್ಥ ತಿಳಿಯದೆ ಎರ್ಥ ಮಾಡತವ ಜಗಳ ತೆಗಿಲಾಕ. ಅರ್ಥ ತಿಳಿಯದೆ ಎರ್ಥ ಮಾಡತವ ಜಗಳ ತೆಗಿಲಾಕ.
ಮಂಚಕ್ಕೋಗದೆ ಮಗನೊಂದ ಹಡದಾನ ಹಿಂಗೈತ ಇವನ ಲೇಖ.
ಮಂಚಕ್ಕೋಗದ ಹಡದಾನ ಕೇಳೋ ಹಿಂಗತ್ತೆ ಇವನ ಲೋಕ.
ಮಂಚಕ್ಕೋಗದೆ ಮಗನೊಂದ ಹಡದಾನ ಹಿಂಗೈತ ಇವನ ಲೇಖ.
ಮಂಚಕ್ಕ ಹೋಗದ ಮಗನೊಂದ ಹಡದಾನ ಹಿಂಗತ್ತೆ ಇವನ ತೋಕ.
18 ಪುರಾಣದಾಗ ಹಿಂಗ ಇದ್ದಾರ ತಕ್ಕೊಂಡ ಬರ ಮುಂದಕ. 18 ಪುರಾಣದಾಗ ಹಿಂಗ ಇದ್ದಾರ ತಕ್ಕೊಂಡ ಬರ ಮುಂದಕ.
ಯಾಕಾರ ಬರ್ತಾವ ಏವು ಹೆಣ್ಣ ಹಾಡಾಕ. ಯಾಕಾರ ಇವ ಬರ್ತಾವ ಏವು ಹೆಣ್ಣ ಹಾಡಾಕ.
ಅರ್ಥ ತಿಳಿಯದೆ ಎರ್ಥ ಮಾಡತವು ಜಗದ ತೆಗಿಲಾಕ. ಅರ್ಥ ತಿಳಿಯದೆ ಎರ್ಥ ಮಾಡತವು ಜಗಳ ತೆಗಿಲಾಕ.
ತಾಲೂಕು ಸವದತ್ತಿ ತಡಸಾಲೂರ ನಾಡಿಗೆ ವಾಯೇನ.
ತಾಲೂಕು ಸವದತ್ತಿ ತಡಸಲೂರ ಜಾಯಿನ ವಾಯಿನ.
ತಾಲೂಕು ಸವದತ್ತಿ ತಡಸಾಲೂರ ನಾಡಿಗೆ ವಾಯೇನ.
ತಾಲೂಕು ಸವದತ್ತಿ ತಡಸಲೂರ ನಾಡಿಗೆ ವಾಯೇನ.
ಮಾಸ್ತರ, ಇನ್ನೊಂದು ಮಾತು ನೆನಪಾಕೈತಿ.
ಏನ್ ಆತ್ರಿ ಈಗ ಸರ?
ಅಲ್ಲಿ ಹೆಂಗಪ್ಪ ಅಂತ ಕೇಳಿದ್ರೆ,
ಏನ್ ಸರ?
ಎಲ್ಲಮ್ಮನ ಗುಡದಾಗ ಉಟ್ಟಿಗೆ ಉಡ್ತಾರಲ್ಲ.
ಹೌದ್ರಿ.
ಹೌದಲ್ಲ? ಎಲ್ಲಮ್ಮನ ಗುಡದಾಗ ಉಟ್ಟಿಗೆ ಉಡಬೇಕಾದ್ರ ಬೇವಿನ ತಪ್ಪಲ ತಗೊಂಡ ಕಾಸ ಉಡ್ತಾರ. ಮಸವಾಳಿ ತಪ್ಪಲು ಐತಿ.
ಇನ್ನೂ ಹಲವಾರು ತಪ್ಪಲದಾವು.
ಹೌದಲ್ಲ?
ಅದ ಯಾಕೆ ಬೇಕಾತು?
ಬೇವಿನ ತಪ್ಪಲನ ಉಟ್ಟಿಗೆ ಉಡಬೇಕಾದ್ರೆ ಏನ್ ಕಾರಣ? ಅದನ್ನ ಯಾರು ಕೊಟ್ರು? ಒಂದು ವರ್ಷ ಟೈಮಿಂಗ್ ನೋಡ್ಬೇಕು.
ಹೌದ್.
ಒಂದು ವರ್ಷ ಏನ ಬೇವಿನ ತಪ್ಪಲನ ಉಟ್ಟಿಗೆ ಒಡ್ಬೇಕಂತ ಹೇಳಿ ಕಾಸ ಯಾರು ಹೇಳ್ರಿ, ಯಾರಿಗ್ ಕೊಟ್ರು?
ಬೇಕಲ್ರಿ.
ಹೌದಲ್ಲ?
ಕಾರ್ನಿಲ್ದ ಮಾಡಿಲ್ಲ.
ಶಾನ್ಯಾರ್ದಾರ. ಹೌದಲ್ಲ? ನನಗೆ ಹೇಳಿದ ಒಂದ್ ತಿಂಗ್ ರಗಡ್ದವಲ್ಲ.
ನಾನಾ ತರ ತಪ್ಪಲದಾವ ಭೂಮಿ ಮೇಲೆ.
ಅದನ್ನ ಯಾಕೆ ಅವ್ರು ಉಡ್ಲಿಲ್ಲ? ಬೇವಿನ ತಪ್ಪಲನ್ನ ಯಾಕೆ ಉಟ್ರು?
ಹೌದೌದು.
ಇದನ್ನ ಯಾರು ಕೊಟ್ರು? ಯಾವಾಗ ಚಾಲೂ ಆತಿ?
ಆಯ್ತು.
ಅವ್ರ ಹೆಸರು ಏನ?
ಅದೇ.
ಉಡ್ಬೇಕಾದ್ರೆ ಏನ ಕಾರಣ?
ಹೌದಲ್ಲ?
ಹೌದು.
ಯಾಕಪ್ಪ ಅಂತಂದ್ರೆ ಒಂದ್ ತಿಂಗಳು ನನಗ್ ಕೊಟ್ಟಿದ್ದೆ, ಒಂದು ವರ್ಷ ಟೈಮಿಂಗ್ ನಂದು.
ಹೋದ ಹೋದ.
ನನಗ್ ಕೇಳಿದವ ಭೂಮಿ ತಳಗ ಏಳು ಲೋಕ ಆದಿಶೇಷ ನಾನು ಆದಿಶೇಷ ತಳಗ ಒಂದ್ ನಾಲ್ಕೈದು ಮಂದಿ ಅವ್ರಿಗೆ ಎಷ್ಟು ಪರಕ ಅಂತ.
ಹಾನ್. ಆಯ್ತಂದ ಹಾನ್ರಿ ಸರ.
ಅಪ್ಪ, ಇದನ್ನೇನು ಮಾಡ್ತೀವಿ ಹೋಗೋ ದೇವ್ರ ಗುರುನಾಥ. ಏನ ಮ್ಯಾಲಿನ ಏಳು ಲೋಕ, ತಳಗಿನ ಏಳು ಲೋಕ, 14 ಲೋಕ, ಒಂದೊಂದು ಲೋಕಕ್ಕೆ ಎಷ್ಟ್?
ಏಪ, ಏನು ಬರೇ ಬಾಯಿ ಗಟ್ಲೆ ಹೇಳ್ಬಿಡ್ಬೋದು ನಾವು.
ಬೇಡ ಬೇಡ, ಮನಗಾರ ಹೋಗ್ರು ಅಂತ ಹೇಳಿಲ್ಲ, ಅತ್ತ ಕೊಟ್ಟು ಕಳಿಸ್ಬಿಡ್ತು ನಾವು ಅಂತ.
ಹೌದು. ಹೌದ.
ಹಾ, ತಾಲೂಕ ಸವದತ್ತಿ ತಡಸಲೂರ ಐತಿ ಬಾಳ ಖಡಕ.
ತಾಲೂಕು ಸವದತ್ತಿ ತಡಸಲೂರ ಐತಿಯ ಬಾಳ ಕಡಕ.
ಲೋಕ ಸವದತ್ತಿ ತಡಸಲೂರ ಐತಿ ಬಾಳ ಕಡಕ.
ತಾಲೂಕು ಸವದತ್ತಿ ತಡಸಲೂರ ಐತಿಯ ಬಾಳ ಕಡಕ.
ಗೌಡ ಪಲಗಾಲ ಮಾಡಿದಾನ ಕೇಳರಿ ಕೌತುಕ, ಹೆಣ್ಣ ಹಾಡೋರ್ಗೆ ಇದು ಬೆಳಕ.
ಯಾಕಾರ ಬರ್ತಾವ ಏವ ಹೆಣ್ಣ ಹಾಡಾಕ. ಯಾಕಾರ ಬರ್ತಾವ ಏವ ಹೆಣ್ಣ ಹಾಡಾಕ.
ಅರ್ಥ ತಿಳಿಯದೆ
ಜಗಳ ತೆಗೆಯಾಕ.
ಅರ್ಥ ತಿಳಿಯದೆ
ಜಗಳ ತೆಗೆಯಾಕ.
ಮಂಗಳಾರತಿ ಮಾಡಿಬಿಡು.